ಶ್ರೀ ಪಂಚಲಿಂಗೇಶ್ವರ ದೇವರು ಮತ್ತು ಮಲರಾಯ ಭಂಡಾರ, ಬಾಯಾರು. ತಾರೀಕು ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಗುರುವಾರದಿಂದ ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರದ ತನಕ ಬಹಳ ವಿಜೃಂಭಣೆಯಿಂದ ಬಾಯಾರು ಜಾತ್ರೋತ್ಸವ ಜರುಗಿತು. ಇಪ್ಪತ್ತೈದರಂದು ರಾತ್ರಿ ಭಂಡಾರ ಇಳಿದು ಧ್ವಜಾರೋಹಣ ನಡೆಯಿತು. ಇಪ್ಪತ್ತಾರರಂದು ಬೆಳಗ್ಗೆ ಗಣಪತಿ ಹವನ, ಸಂಜೆ ಶ್ರೀ ಕ್ಷೇತ್ರದ ಮಹಾದ್ವಾರದ ಉದ್ಘಾಟನೆ, ಸಂಜೆ ಪಂಚಶ್ರೀ ಬಾಲಗೋಕುಲದ ಮಕ್ಕಳಿಂದ ನೃತ್ಯ ವೈವಿಧ್ಯ ಕಾರ್ಯಕ್ರಮವು ಜರುಗಿತು. ಸಂಜೆ ನೃತ್ಯ ರಸಸಂಜೆ ಮತ್ತು ವಿನಾಯಕ ಚರಿತೆ ನೃತ್ಯ ರೂಪಕವು ಮೂಡಿಬಂತು. ಇಪ್ಪತ್ತೇಳರಂದು ಸಂಜೆ ಅಯ್ಯರ ಬಂಟದ ನೇಮ, ಪ್ರಥಮ ಬಂಡಿ ಉತ್ಸವ, ಸಂಜೆ ಶ್ರೀ ಪಂಚಲಿಂಗೇಶ್ವರ ಕಲಾವೃಂದ ಮಕ್ಕಳ ತಂಡದವರಿಂದ ಯಕ್ಷಗಾನವು ಪ್ರದರ್ಶನಗೊಂಡಿತು. ತಾರೀಕು ಇಪ್ಪತ್ತೆಂಟರಂದು ಮಲರಾಯ ನೇಮ, ನಡುಬಂಡಿ ಉತ್ಸವ, ಸಂಜೆ ಧಾರ್ಮಿಕ ಮತ್ತು ಅಭಿನಂದನಾ ಸಮಾರಂಭವೂ ಜರುಗಿತು. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಡಾಕ್ಟರ್ ವಾಣಿಶ್ರೀ ಕಾಸರಗೋಡು ನೇತೃತ್ವದ ಗಡಿನಾಡ kannada ಸಾಹಿತ್ಯ ಸಾಂಸ್ಕೃತಿಕ ಸಂಘ ಕಾಸರಗೋಡು ಇವರಿಂದ ಸಾಹಿತ್ಯ ಗಾನ ನೃತ್ಯ ವೈಭವವು ಬಹಳ ವಿಜೃಂಭಣೆಯಿಂದ ಜರುಗಿತು. ತಾರೀಕು ಇಪ್ಪತ್ತೊಂಬತ್ತರಂದು ಪಿಲಿಚಾಮುಂಡಿ ನೇಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಕಡೆಬಂಡಿ ಉತ್ಸವ, ವಾಲಸರಿ ಧ್ವಜಾವರೋಹಣದ ನಂತರ ಮೆಗಾ ಮ್ಯಾಜಿಕ್ ಸ್ಟಾರ್ ಕುದ್ರೋಳಿ ಗಣೇಶ್ ಹಾಗೂ ಬಳಗದವರಿಂದ ಮಸ್ತ್ ಮ್ಯಾಜಿಕ್ ಕಾರ್ಯಕ್ರಮವು ಪ್ರಸ್ತುತಗೊಂಡಿತು. ಹಾಗೂ ಇದೇ ಬರುವ ತಾರೀಕು ಮೇ ಒಂದರಂದು ಸಂಜೆ ಬಂಡಿಮಾರು ಕೊರತಿ ಗುಳಿಗ ನೇಮವು ಜರುಗಲಿದೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.